Guys, ಎಂಚುಲ್ಲರು? ಹುಷಾರಲ್ಲ ಅಂದ್ರೆ ಎಂಕ್ಲ ಮಸ್ತ್ ಹುಷಾರಲ್ಲ ಗೈಸ್. ತುಲೆ ಕಾಂಡೆ ಕಾಂಡೆ ನೀ ಮೋಡ ಆತುಂಡು. ಡೈಲಿ ಮುಜೆ ಅಂಟ ಅನ್ನಂಗ ತೆಡಿಲ್ಲ ಬರ್ಸಲ, ನೆಟ್ವರ್ಕ್ಲ ದಿಕ್ಕುಜಿ, ಕರೆಂಟ್ಲ ಇಜ್ಜಿ. ಇತ್ತೆ ಎರಡು ಎರಡು ಮೂರು ದಿನದ ಕಂಚನಿ ಬರ್ಸದ. ಪಕ್ಕಿಲ್ ಒಯ್ದ ಪಕ್ಕಿಲೆಗ್ ಬಾರಿ ಖುಷಿ ಆತುಂಡು. ಪೂತಿಡ್ತು ಮಿತ್ತುಲ್ಲ ಎಂಕ್ಲು ಕೈ ತಡೆ ಪೋನಗ ಅವು ರಾದು ಪೋದಾಪುಂಡು ಗೈಸ್. ನಮ್ಮ ಮಗಂತುಲೆ ಮೂಲು ಇಲ್ಲಿ. ಹಾಯ್ ಮನ್ಪ್ಲೆ. ನಂಗೆ ಇದು ಬಟನ್ ಬರ್ಬೋತುಂಡು. ನನ್ನ ಫೋನ್ ಸ್ಟಿಕ್ ಬರ್ತಾ ಇದೆ. ಹ್ಞೂ, ಫೋನ್ ಸ್ಟಿಕ್ ಬರ್ತಾ ಇದೆ ಅವನಲ್ಲಿ. ಅಂಚ ವಿಡಿಯೋ ವಿಡಿಯೋ ಇನಿ ಪಾಡಲ ಆತುಜಿ ವಿಡಿಯೋ. Husbend ಹುಷಾರಿಜ್ಜಿ, ಅಂಚ ಕುರಿಯರೆ ಕನ್ನಡ. ಅಂಚ ವೀಡಿಯೋ ಮಲ್ಪರ್ಲ ಆತುಜಿ, ಲೈವ್ ಮಲ್ಪರ್ಲ ಆತುಜಿ. ಗೆಸ್ ಮಲ್ತಿಪ್ಪರ್ ದಾನೆ ವೀಡಿಯೋ ಮಾಡ್ದು ಅಂದು. ಐಕ್ಕೋಸ್ಕರ ಐತೆ ನಂಗೆ ವೀಡಿಯೋ ಮಲ್ಪುಗ ಪಂಡದು, ವೀಡಿಯೋ ಮಲ್ಪುಗ ಪಂಡದು. ಮುರಾಣಿ ಬೇನಿತ್ತುಂಡಾರು ಪನರಣೆ ಬಂತು ಜೀರು. ಯಾನ್ ಕಜ್ಜ ಬೂರ್ದು ಕಣ್ಣು ಬೇನೆ ಲೆಕ್ಕ ಅಡಿಗೆ ಡ್ರಾಪ್ಸ್ ಬುಡ್ಲೆ ಕರೆಕ್ಟ್ ಆಪುಂಡು. ಇತ್ತೆ ಇನಿ ಫುಲ್ಲು ಕಣ್ಣು ಮುಚ್ಚಿದಿಲ್ಲ ಅದನ್ನು ಫುಲ್ಲು ಮುಚ್ಚಿದಿನ ಪಂಡ ಕಣ್ಣು ಉಳ್ಳಾಯಿಡತೆ ಅವು ಗೊತ್ತಾಪುಜಿ. ಇನಿ ಫುಲ್ಲು ಸೆತ್ತ ಬರಂದು ಇತ್ತೇರು, ಸೆತ್ತ ಬರ್ಪುಂಡು ಇತ್ತೇರು. ಕನ್ನಡ ಫುಲ್ಲು ಸ್ಪ್ರೆಡ್ ಆದಿಪ್ಪುನಿಗತ್ತೆ, ಕೆಂಪಾದಿಪ್ಪುನಿಗೆ ಕಣ್ಣು. ಮೇರ್ ಒಂತೆ ಕಮ್ಮಿ ಇಪ್ಪುನಗ ಪನರಣೆ ಪಂತನೆ ಇಜ್ಜಿ. ಅವು ಕ್ಯಾರ್ ಮಲ್ತುಜೆರ್. ಬೇನೆ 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 ಎಂದು ಪನಂದೆ ಕುಲ್ಲಿಯೆರ್. ಬೊಕ್ಕ ಜೋರನಗಿತ್ತೆ ಬಂದುಲ್ಲೆ ಕಣ್ಣು ಬೇನೆ ದಾದ ತೂಲೆ ಎಂದು. ಐಕ್ ಬೊಲ್ದು ದಾಸವಾಳದ ಇರೆತ್ತ ದೋಸೆ ಮಲ್ತಂಡ ಎಡ್ಡೆಗೆ. ಏ ಬಲ ಬಲ ಬಲ. ಬೊಲ್ದು ದಾಸವಾಳದ ಇರೆತ್ತ ದೋಸೆ ಮಲ್ತಂಡ ಬೊಕ್ಕ ಕುರಿ ಆಪುಜಿಗೆ. ಉಂದು ಕಣ್ಣುದುಳ ಐತೆ, ಮಲ್ಲ ಡೇಂಜರ್ ಅತ್ತ. ಚೂರು ಪನ್ನೆಗೆ ಏನು ಚೇರು ಆ ಕ್ಯಾರೇಜ್ ಪನ್ಪೆರ್ ಬೇನೆ ಇತ್ತುಂಡ. ಇನಿ ಒಂತೆ ಅಂಜಿಗ್ ಜಾಸ್ತಿ ಬೇನೆ ಆತುಂಡು. ಅಂಚ ಇನಿ ಮರ್ದು ಪೋತೆರ್. ಕಾಂಡೆ ಕಾಂಡೆ ನೀನಿ ಮೋಡುಂಡು ಗೈಸ್. ದೋಸೆದ ಇರೆ ಪತಾತೆ ನನ ಕ್ಲೀನ್ ಮಲ್ತ್ ಕಟ್ ಮನ್ಪೊಡು. ಕಟ್ ಮಲ್ತಿತ್ತೆ ಬೊಳಂತರಿ ಉಂಡತೆ, ಬೊಳಂತರಿ ಇಟ್ಟು ಒಟ್ಟು ಕಡೆಯೊಡು. ಕಡೆಯೋದು ದೋಸೆ ಮಲ್ತ್ ಕೊರೊಡು.
ಕಣ್ಣು ಕುರಿ ಬೊಕ್ಕ ಲಕ್ ಉಂದು ಆಪುಜಿಗೆ ಕುಡ ವಾಪಸ್ ಬರ್ಪುಜಿಗೆ ಜನ ಗಡಿ ಗಡಿ ಕೆಲವು ಜನಕ್ಕೆ ಕಣ್ಣು ಕುರಿ ಬರೊಂದಿಪ್ಪುಂಡು ಕಣ್ಣುಡು ಕೈಟು ಪೂರ. ಐಕ್ ಒಂಜೊಂದು ಬೆಸ್ಟ್ ಮರ್ದಿಗೆ ಪಂಡ ಮರ್ದ್ ಕೊನೊಂದು ಬರೋಡು ಆಂಡ ಕುಡ ವಾಪಸ್ ಕುರಿ ಲಕ್ಕರ ಬಲ್ಲಿಂಡ ಬೊಲ್ದು ದಾಸವಾಳದ ಇರೆತ ದೋಸೆ ಮಲ್ತ್ ತಿನೊಡುಗೆ ಮಸ್ತ್ ಎಡ್ಡೆಗೆ. ಅಂಚನೆ ವೀಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಎಂಕ್ಲ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದಕ್ಲೆ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತ್ ಎಂಕ್ಲೆ ಸಪೋರ್ಟ್ ಮಲ್ಪಲೆ, ಎಂಕ್ಲ ವೀಡಿಯೋ ತೂಲೆ, ಓಲ ಸ್ಕಿಪ್ ಮಲ್ಪೊಚ್ಚಿ ವೀಡಿಯೋಗ್ಲ ಸಪೋರ್ಟ್ ಮಲ್ಪಲೆ. ಓಕೆನಾ ಗೈಸ್? ಎನ್ನ Husbend ಆಯ್ನಾತ್ ಗುಣ ಇಂದಕ್ಕ ನಿಕ್ಲೊಟ್ಟುಗು ಲೈವ್ಗು ಬರ್ಪೆ ಎಂಕುಲು ರಡ್ಡ್ ಜನಲ ಅಂಚನೆ ವೀಡಿಯೋಲ ಪಾಡುವ. ಓಕೆನಾ ಗೈಸ್? ಕನ್ನೆ ತೆಂಚ ದೋಸೆ ಮಲ್ಪುನ್ ತೂಕ ಮಲ್ತದು ಅರೆ ತೊಟ್ಟು ಕಡೆ ಆಂಡ್. ಬೊಕ ನಿಕ್ಲೆಗೊಲ್ಲ ಕಣ್ಣು ಕುರಿತ ಮರ್ದ್ ಗೊತ್ತಿತ್ತು ಎಂಕ್ ಕಮೆಂಟ್ ತೆರಿಪಲೆ ಗೈಸ್, ಹೆಲ್ಪ್ ಆಪುಂಡು ನಿಕ್ಲೆನ ಕಡೆಯರ್ಲ ಎಂಕ್. ದೋಸೆಗೆ ರೆಡಿ ಮಲ್ತೀತದಲ್ಲಿ ಇಂಚ ಕಲರ್ ಬರ್ಪುಂಡು, ಪಚ್ಚೆ ಕಲರ್. ಏರೆಗ್ಲ ತಿನ್ನೊಲಿ, ಕಣ್ಣು ಕುರಿ ಇತ್ತಿನಕ್ಲೆ ತಿನ್ನೋಡು ಇಜ್ಜಿ, ಏರೆಗ್ಲ ತಿನ್ನೊಲಿ. ತುಲೆ ಗೈಸ್, ತುಲೆ ಕಡೆದು ಬರ ರೆಡಿ ಮಲ್ತಿತ್ತೆ. ಆಂಡ ದೋಸೆ ಮಲ್ಪುನಗ ತೋಜಪವೆ ಇಜ್ಜಿಂಡ ಮಲ್ತಾಯಿಂದಕ್ಕ ತೋಜಪವೆ. ಪಂಡ ಮಾಮಿ ಬತ್ತು ದೋಸೆ ಮಲ್ಪುನು ಚೆನ್ನ ಮಗಿತ್ ಬುಡ್ಪುಜಿ ಪಂಡ ಒರ ತೆಟ್ಲು ಬತ್ತುಂಡ ಅತ್ ಕ್ಲೀನ್ ತೋಜಲ್ ತೋಜಿ ಬರ್ಸದ ಮೋಡು ಕ್ಲೀನ್ ತೋಜತೆ ದೋಸೆ ಮಲ್ತ ಎಕ್ಕನೆ ತೋಜಪವೆ. ಬೊಲ್ದು ದಾಸವಾಳದ ಸೊಪ್ಪುದ ದೋಸೆ ರೆಡಿ ಅಂತಲೇ ಇಂಚೆ ಬರ್ಪುಂತಲೇ ಕೈತಲ್ ತೋಜಪವೆ. ಗ್ರೀನ್ ಗ್ರೀನ್ ದೋಸೆ ಒಂದು ಏರೆಗ್ಲ ತಿನ್ನೊಲಿ. ತುಲೆ ನೀರು ದೋಸೆ ಮಲ್ಪುನಗ ಬೇಜಾರಾದಿತ್ತುಂಡ ಇಂಚ ಬೊಲ್ದು ದಾಸವಾಳದ ಸೊಪ್ಪುದ ದೋಸೆ ಮಲ್ತಿನೊಲಿ. ಬೊಕ ಎಂಕ್ಲೆಗ್ಲ ರೆಡಿ ಮಲ್ದೆಂಗ್ಲು. ತುಲೆ ಗೈಸ್, ಲೇ ರೆಡ್ ಕಲರ್ದ ನೀರು ದೋಸೆ ಎಂಕ್ಲೆ ತಿನ್ನೊಲಿ. ಹಸ್ಬೆಂಡ್ ಮಲ್ತೀನಿ, ಅರೆಗ್ ಕಣ್ಣು ಬೇನತೆ ಕಣ್ಣು ಕುರಿಯತೆ ಐಕ್ಕೋಸ್ಕರ. ಚಮೂಲು ಪೇರ್ಲ ರೆಡಿ ಆತುಂಡು, ಬೆಲ್ಲ ತಾರೆದ ಪೇರ್ ಮಲ್ತ್ ರೆಡಿ ಮಲ್ತೀತೆ. ತುಲೆ ಎತ್ತು ಸೋಕ್ ಬೈದಿನ ಪಂಡದು ನಿಕ್ಲರ ಟ್ರೈ ಮಲ್ಪಲೆ, ಇಷ್ಟ ಆಂಡ ಲೈಕ್ ಕೊರ್ಪುನ ಮರಪೊಚ್ಚಿ. ನೆಕ್ಸ್ಟ್ ವೀಡಿಯೋಗು ತಿಕ್ಕು. Bye bye bye, take care ಮಾತೆರೆಗ್ಲ.